ನಮಸ್ಕಾರ ಸ್ನೇಹಿತರೆ, ನಿಮ್ಮ ಮನೆ ಮಾತಾಗಿರೋ Coorg Bharath Wuluvarana ಮಾತಾಡ್ತಾರೆ ಸ್ನೇಹಿತರೆ. ನಾವು ಇವತ್ತು ಅಂಚೆಮನೆ ಸುದೀ ಕುಮಾರ್ ಅವರು ಮನೇಲಿ ಇದ್ದೀವಿ. ಅವರು ಕೂಡ್ಮಂಗ್ಳೂರು ದೊಡ್ಡಮ್ಮ ತಾಯಿ ದೇವಸ್ಥಾನ ಅಪೋಸಿಟಲ್ಲಿ ಅವ್ರ ಮನೆ ಇರೋದು. ಆ್ಯಕ್ಚುಲಿ ಅವ್ರ ಮನೆ ಇರೋದು ಬೆತ್ಮಂಗ್ಲ. ಅವ್ರ ಮನೆಗೆ ನಾವು ಬಂದಿದ್ದೀವಿ. ಅವರು ಮೊದಲು ಪತ್ರಕರ್ತರಾಗಿದ್ದರು. ಅವ್ರ ಜೊತೆ ನಾವು ಇವತ್ತು ಮಾತಾಡಬೇಕು ಅಂತ. ನಮಸ್ತೆ.
ನಮಸ್ತೆ.
ನಮಸ್ತೆ. ನಮಸ್ಕಾರ ಸರ್, ಹೇಗಿದ್ದೀರಾ?
ನಮಸ್ತೆ.
ಹೇಗಿದ್ದೀರಾ? ಆರೋಗ್ಯ ಹೇಗಿದೆ?
ಚೆನ್ನಾಗಿದೆ. ಆರೋಗ್ಯ ಸ್ವಲ್ಪ ವ್ಯತ್ಯಾಸ, ತೊಂದರೆ ಇಲ್ಲ, ಚೆನ್ನಾಗಿದ್ದೀನಿ ಈಗ.
ಹಾಂ, ನೀವು ಆಗೆಲ್ಲ ಒಂದು ಆಗಿನ ಕಾಲದಲ್ಲಿ ಒಂದು ಹುಲಿ ಅಂತಲೇ ಒಂದು ಹೆಸರು ತಗೊಂಡಿದ್ದೀರ ಆ್ಯಕ್ಚುಲಿ. ಹಾಂ, ನಿಮಗೆ ಈಗ ಆರೋಗ್ಯ ಸರಿ ಇಲ್ಲದ ಕಾರಣ ನಮಗೆ ನಿಮ್ಮನ್ನ ಈ ಪರಿಸ್ಥಿತಿಲಿ ನೋಡಲಿಕ್ಕೆ ಸ್ವಲ್ಪ ಬೇಜಾರಾಗ್ತಾ ಉಂಟು ಆ್ಯಕ್ಚುಲಿ.
ಮಾಡ್ತಾಯಿದ್ದೀನಿ ಅಂತೂ ಮಾಡ್ತಾಯಿದ್ದೀನಿ.
ಹಾಂ
ಇದ್ದೆ ಒಂದು ಸಮಯದಲ್ಲಿ ಒಳ್ಳೆ ಕೆಲಸ ಮಾಡ್ಕೊಂಡಿದ್ದೆ.
ಹಾಂ
ಹುಷಾರಿಲ್ಲದ ಮೇಲೆ ಸ್ವಲ್ಪ ವ್ಯತ್ಯಾಸ ಆದ ಮೇಲೆ ಸ್ವಲ್ಪ ಕಷ್ಟ ಇದೆ, ಆದರೂ ಇದ್ದೀನಿ, ಪತ್ರ ಕೆಲಸ ಮಾಡ್ಕೊಂಡಿದ್ದೀನಿ.
ಹಾಂ ಹ್ಞೂ
ಆದರೆ ಮೊದಲಷ್ಟು ಫಾಸ್ಟ್ ಇರಲಿಲ್ಲ, ಸ್ವಲ್ಪ ಸ್ಲೋ ಆಗಿ ಕೆಲಸ ಮಾಡ್ತಾಯಿದ್ದೀನಿ, ಬಂದಿದ್ದೀನಿ.
ಹ್ಞೂ ಸರ್, ನಿಮ್ಮ ಹತ್ರ ನಿಂತು ಮಾತಾಡಲಿಕ್ಕೆ ಜನರಿಗೆ ಆ ಒಂದು ಟೈಮಲ್ಲಿ ಹೆದರಿಕೆ ಆಗ್ತಾಯಿತ್ತು. ಅಷ್ಟೊಂದು ಇದಿದ್ದವರು ನಿಮ್ಮ ಈಗ ಆರೋಗ್ಯದ ಒಂದು ಹಿತ ಹಿತದೃಷ್ಟಿಯಲ್ಲಿ ಎಲ್ಲೇ ಹೇಳಬೇಕು ಅಂತ ಹೇಳಿದ್ರೆ ಸ್ವಲ್ಪ ಕುಗ್ಗಿ ಹೋಗಿದ್ದೀರ ಈಗ.
ಹೌದು
ನಮಗೇನೆ ನಿಜವಾಗ್ಲೂ ಹೇಳಬೇಕು ಅಂತ ಹೇಳಿದ್ರೆ ಬೇಜಾರಾಗ್ತಾಯಿದೆ.
ಹೌದು
ಏನು ಮಾಡೋದು, ಎಲ್ಲ ವಿಧಿ ಲಿಖಿತ ಅಂತ ಹೇಳ್ಬೋದು.
ಹೌದು.
ಸರ್, ಆಗ್ಲಿಂದ ನೀವು ಹುಟ್ಟಿ ಬಂದಿದ್ದು, ನಿಮ್ಮ ತಂದೆ ತಾಯಿ ಅವ್ರ ಬಗ್ಗೆ ಸ್ವಲ್ಪ ಹೇಳ್ಬೋದಾ?
ನಾನು ಕುಶಾಲ ತಾಲೂಕು ಅಬ್ಬಿರ್ಮಂಗಲ ಗ್ರಾಮದ ಅಂಚೆಮನೆ ನಂಜುಂಡ, ದಿವಂಗತ ನಂಜುಂಡ ಹಾಗೂ ದಿವಂಗತ ಜಯಮ್ಮ ಅವರ ಪುತ್ರ, ಮೊದಲ ಪುತ್ರ. ನನ್ನ ತಂಗಿ ಒಬ್ಬಳಿದ್ದಾಳೆ, ಎರಡು ಜನ ಮಕ್ಕಳು ನಾವು.
ಹ್ಞೂ ಹ್ಞೂ ಹ್ಞೂ
ನಾನು ವಿದ್ಯಾಭ್ಯಾಸ ಮಾಡಿದ್ದು ಸಿದ್ದಾಪುರ ಸೆಂಟ್ ಆನ್ಸ್ ಕಾಲೇಜ್ ಅಲ್ಲ ಕಾನ್ವೆಂಟಲ್ಲಿ.
ಹ್ಞೂ ಹ್ಞೂ
ಅಲ್ಲಿಂದ high school Madikeri Saint Michael school ಓದಿದ್ದು. ಅಲ್ಲಿಂದ ನಾನು ಡಿಪ್ಲೊಮಾ ಮಾಡಿದ್ದು K B G Sullia, ಸುಳ್ಯದಲ್ಲಿ ಮಾಡಿದ್ದು.
Sullia.
ಮತ್ತು ನಾನು ನಮ್ಮ ತಂದೆ ತೀರಿ ಹೋದ ನಂತರ ತೊಂಬತ್ತ ಮೂರು ತೀರಿ ಹೋಗಿದ್ದು.
ಹ್ಞೂ ಹ್ಞೂ
ಹೋದ ನಂತರ ನಾನು ಮನೇಲಿದ್ದಾಗ ಗಡಿನಾಡ ಸಂಚಾರಿ ಪತ್ರಿಕೆ ಪತ್ರಿಕೆ ಬಂತು.
ಗಡಿನಾಡ ಸಂಚಾರಿ. ಹಾಂ
ಬಂದ ಸಂದರ್ಭದಲ್ಲಿ ನಾನು ಅಲ್ಲಿ ಕೆಲಸ ಮಾಡ್ತಿದ್ದೆ.
ಹ್ಞೂ ಹ್ಞೂ
ಆದರೆ ಆ್ಯಕ್ಟಿವಾಗಿ ಕೆಲಸ ಮಾಡ್ತಿಲ್ಲ ಅಂತ ಮಾಡ್ಕೊಂಡಿದ್ದೆ.
ಹ್ಞೂ
ಮತ್ತು ಅದರಿಂದ ಪತ್ರ ಪತ್ರಕರ್ತನಾಗಿ ಬಂದೆ. ಅದರಲ್ಲಿ ನಮ್ಮ ಟಿ ಬಿ ರಮೇಶ್ ಅದರ ಸಂಪಾದಕರು, ಟಿ ಬಿ ರಮೇಶ್ ನನ್ನ ಪತ್ರಿಕೆ ಗುರುಗಳು, ಅವರು ಅವತ್ತು ಬೆಳೆಸಿದ್ದಕ್ಕೆ ನಾನು ಇವತ್ತು ಒಂದು ಹೆಸರು ಅಂಚೆಮನೆ ಸುದ್ದಿಯಲ್ಲಿ ಹೆಸರು ಅವರಿಂದಾಗಿ.
ಹ್ಞೂ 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 ಹ್ಞೂ
ಅದರಿಂದ ಅವನು ಯಾವುದು ಮರೆಯೋಕ್ಕಾಗೋದಿಲ್ಲ. ಅಲ್ಲಿಂದ ನಾನು ಆಂದೋಲನ ಪತ್ರಿಕೆಯಲ್ಲಿ ಕೆಲಸ ಮಾಡ್ತಿದ್ದೆ.
ಹ್ಞೂ
ಅದರಲ್ಲಿ ಫಸ್ಟ್ ಪ್ರಶಸ್ತಿಯನ್ನು ಬಂತು ನನಗೆ ಕೆಲಸ ಮಾಡ್ತಿರೋ ಸಮಯದಲ್ಲಿ.
ಹ್ಞೂ ಏನು ಹೆಸರು ಸರ್ ಪ್ರಶಸ್ತಿ ಹೆಸರು?
ಚಂದ್ರಶೇಖರ್ ಚಂದ್ರಶೇಖರ್
ನಿಮಿಷ.
ಚಂದ್ರಶೇಖರ್ ದತ್ತನಿಧಿ ಅಲ್ಲ?
ಹ್ಞೂ ದತ್ತಿನಿಧಿ.
ಹಾಂ, ಓಕೆ.
ಮೊದಲ ಪ್ರಶಸ್ತಿ ಬಂತು.
ಹ್ಞೂ
ಅಲ್ಲಿಂದ ನಾನು ಮುಂದುವರ್ಕೊಂಡು ಬಂದೆ. ಅಲ್ಲಿಂದ ಆನಂದ ಸ್ಟಾಪ್ ಆಯಿತು. ಅದರ ಮಧ್ಯದಲ್ಲಿ ನಾನು ಶಕ್ತಿ ಪತ್ರಿಕೆಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಶಕ್ತಿ ಪತ್ರಿಕೆ ಕೆಲಸ ಮಾಡ್ಕೊಂಡು ಬಂದೆ.
ಹ್ಞೂ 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 ಈಗಲೂ ಅದರಲ್ಲೇ ಇದ್ದೀರಾ ಸರ್?
ಮಾಡ್ಕೊಂಡು ಈಗ ಇದ್ದೀನಿ, ಈಗ ಇದ್ದೀನಿ.
Okay okay.
ತುಂಬ ನನಗೆ ಸಹಾಯ ಮಾಡಿದ್ದಾರೆ, ಅಂದರೆ ಸಪೋರ್ಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ರಾಜೇಂದ್ರ ಸರ್, ಅನಂತ ಶರಣ ಸರ್ ಮತ್ತು ಸಿದ್ದಿಗ ಸರ್ ಅವರು ಮಾಡಿ ನಾನು ರಾಜ್ಯ ಪ್ರಶಸ್ತಿ ಬಂದು ರಾಜ್ಯ ಪ್ರಶಸ್ತಿ ಬಂತು.
ಹ್ಞೂ ಹ್ಞೂ ಹ್ಞೂ
ಏಳು ನನಗೆ ಜಿಲ್ಲಾ ಪ್ರಶಸ್ತಿ ಬಂತು.
ಹ್ಞೂ
ಮತ್ತು ತುಂಬ ಸಹಕಾರ ಕೊಟ್ಟರು ಅವರು ಕೊಟ್ಟರು ಮತ್ತು ಎಲ್ಲ ಪತ್ರಿಕೆ ರಂಗ ಇರುವಂಥ ಎಲ್ಲ ಅವರು ಕೆಲಸ ನನಗೆ ಸಹಕಾರ ಕೊಟ್ಟರು.
ಹ್ಞೂ
ನನಗೊಂದು ಒಂದು ಓದುವ ಓದುವ ಒಂದು ಅಭಿಮಾನಿಗಳಿದ್ದಾರೆ.
ಹ್ಞೂ
ಎಲ್ಲಿ ಹೋದರೂ ಯಾವ ಯಾವ ದಿವಸ ಏನು ಬರ್ತದೆ ಏನು ಆ ಥರ ಕೇಳ್ತಿದ್ರು, ಅಷ್ಟು ಕುತೂಹಲದಲ್ಲಿ ಕೇಳ್ತಾಯಿದ್ರು.
ಹ್ಞೂ
ನನ್ನ ಕೆಲಸ ಮಾಡಿಕೊಂಡೇ ಬಂದೆ.
ಹ್ಞೂ
ಆದರೆ ನನಗೆ ಮೊದಲು ರಾತ್ರಿ ಹಗಲು ಅಂತ ಹೇಳೋದು ಇತ್ತಿಲ್ಲ.
ಹ್ಞೂ
ಯಾವ ಸಂದರ್ಭದಲ್ಲಿ ಯಾರು ದೂರವಾಣಿ ಮಾಡಿದರು ಆ ಸ್ಪಾಟಿಗೆ ಹೋಗ್ತಿದ್ದೆ.
ಹ್ಞೂ
ಯಾರೇ ಹೇಳಿಕೆ ನಾನು ಕೇಳ್ತಿದ್ದಿಲ್ಲ, ಅಲ್ಲಿ ಸ್ಪಾಟಿಗೆ ಹೋಗಿ ನಾನು ನ್ಯೂಸ್ ಮಾಡ್ತಿದ್ದೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಒಳ್ಳೆಯ ಹೆಸರು ಬಂತು. ಹೆಸರು ಬಂದು ನಾನು ಪ್ರಶಸ್ತಿ ಪಡೆದಿದ್ದೀನಿ, ಇದ್ದೀನಿ. ಆ ಮಧ್ಯದಲ್ಲಿ ನನಗೆ ಎರಡು ಸಾವಿರದ ಹದಿನೈದರಿಂದ ನನಗೆ ಆರೋಗ್ಯ ಪ್ರಾಬ್ಲಮ್ ಆಯಿತು.
ಹ್ಞೂ ಏನಾಯಿತು ಸರ್ ನಿಮಗೆ ಆ್ಯಕ್ಚುಲಿ?
ಅಂತಂದರೆ ಪಾರ್ಶ್ವವಾಯು ಆಯಿತು.
ಹಾಂ
ಮೊದಲ ಹಂತ ಆಯಿತು. ಮೊದಲ ಆಗಿದೆ, ಎರಡನೇ ಸರಿ ಆಯಿತು, ಎರಡು ಸಾವಿರದ ಇಸ್ವಿಲಿ ಆಯಿತು, ಎರಡು ಸಾವಿರ ಇಪ್ಪತ್ತ್ಮೂರಲ್ಲಿ ಒಂದಾಯಿತು, ಒಟ್ಟು ಮೂರು ಸಲ ಆಯಿತು.
ಹ್ಞೂ
ಆದರೂ ನಾನು ಆರೋಗ್ಯವಾಗಿ ಇದ್ದೀನಿ, ಪತ್ರಿಕೆ ಕೆಲಸ ಮಾಡ್ಕೊಂಡಿದ್ದೀನಿ, ಮುಂದೆ ಕೆಲಸ ಮಾಡ್ಕೊಂಡು ಬಂದೀನಿ, ಮಾಡ್ತಾ ಇದ್ದೀನಿ.
ಮೂರು ಸರ್. ಹಾಂ ಹಾಂ ಹ್ಞೂ ಹ್ಞೂ
ನಿನ್ನೆ ಗಂಟ ನಾನು ಕೆಲಸ ಮಾಡು ಅದೇ ಪತ್ರಿಕೆ ಕೆಲಸ ಬರ್ತಾ ಇತ್ತು, ಮಾಡ್ತಾಯಿದ್ದೀನಿ.
ಹ್ಞೂ ಸರ್, ನೀವು ರಾಜಕೀಯದಲ್ಲಿ ಇದ್ದೆ ಅಂತೇಳಿ ಕೇಳಿಪಟ್ಟೆ.
ನಾನು ಎರಡು ಸಾವಿರದ ಇಸ್ವಿಯಲ್ಲಿ ನಾನು ಗ್ರಾಮ ಪಂಚಾಯಿತಿ ವಾಲ್ನೂರು, ಅಲ್ಲಿಂದ ನನ್ನ ಎಲೆಕ್ಷನ್ ನನ್ನ ವಾರ್ಡು ಅಬ್ಬಿತ್ಮಂಗಲ, ಅಲ್ಲಿಂದ ನಿಂತು ಗೆದ್ದೆ.
ಹ್ಞೂ ಹ್ಞೂ
ಅಲ್ಲಿ ಜ್ಯೋತಿನಗರ ಅಂತ ಒಂದು ಜ್ಯೋತಿನಗರದಲ್ಲಿ ಮೂರು ಬಾರಿ ಗೆದ್ದೆ.
ಜ್ಯೋತಿನಗರ ಗೊತ್ತಿದೆ. ಹ್ಞೂ ಹ್ಞೂ
ಅಲ್ಲಿಂದ ಮೂರು ಬಾರಿ ಗೆದ್ದೆ, ಹ್ಯಾಟ್ರಿಕ್ ತಗೊಂಡೆ.
ಅಲ್ಲಿ ಮೂರು ಬಾರಿ. ಹಾಂ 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 ಹಾಂ
ಪುನಃ ಅಬ್ಬಿತ್ಮಂಗಲ ಇನ್ನೊಂದು ವಾರ್ಡ್ ಇದೆ, ನಂಬರ್ ಒನ್ ವಾರ್ಡ್ ಅಂತ, ಅಲ್ಲಿ ಒಂದು ಸಲ ಗೆದ್ದೆ, ನಾಲ್ಕು ಬಾರಿ ಗೆದ್ದೆ.
ಹ್ಞೂ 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 ಹ್ಞೂ
ಇಪ್ಪತ್ತು ವರ್ಷ ಪಂಚಾಯತಿ ಕೆಲಸ ಮಾಡ್ಕೊಂಡು ಬಂದೆ.
ಸರ್, ಈಗ ನಿಮ್ಮನ್ನ ನಾವು ಹ್ಯಾಟ್ರಿಕ್ ಹೀರೋ ಅಂಚೆಮನೆ ಸುದೀ ಕುಮಾರ್ ಅಂತಲೇ ಹೇಳ್ಬೋದು.
ಪಂಚಾಯತ್ ಹ್ಞೂ
ಹ್ಞೂ ಹೇಳಿ ಸರ್.
ಕೆಲಸ ಮಾಡ್ಕೊಂಡು ಬಂದೆ.
ಹಾಂ
ಲಾಸ್ಟಿಗೆ ನನಗೆ ಪುನಃ ಹುಷಾರಿಲ್ಲದ ಆದ ಕಾರಣ ಸ್ವಲ್ಪ ಪಂಚಾಯತಿಂದ ಸ್ವಲ್ಪ ದೂರ ಆಗಿಬಿಟ್ಟೆ.
ಹ್ಞೂ
ಕೆಲಸ ಆಗ್ತಿಲ್ಲ ಮೊದಲ ಥರ ಎಲ್ಲ ಕಡೆ ಹೋಗಿ ಕೆಲಸ ಮಾಡ್ತಿ ಆ ಕೇಂದ್ರ ನಿಲ್ಲಿಸ್ಬಿಟ್ಟೆ.
ಓಡಾಡಲಿಕ್ಕಾಗಲ್ಲ. ಹಾಂ ಹಾಂ ಹಾಂ
ಆದರೂ ನಾನು ಕೆಲಸ ಮಾಡ್ಕೊಂಡು ಇನ್ನೂ ಮಾಡ್ತಾಯಿದ್ದೀನಿ, ಆದರೆ ಮೊದಲಾಗಿಲ್ಲ ಅಂತೂ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಬಂದೆ ಪಂಚಾಯತಿ ಅಧ್ಯಕ್ಷನಾಗಿ ಆದೆ ಎರಡು ಸಾವಿರದ ಇಸ್ವಿಯಲ್ಲಿ.
ಹ್ಞೂ ಹ್ಞೂ
ಅಲ್ಲಿಂದ ಉಪಾಧ್ಯಕ್ಷನಾದೆ, ಸದಸ್ಯನಾಗಿ ಬಂದೆ.
ಹ್ಞೂ
ನಾಲ್ಕು ಬಾರಿ ಗೆದ್ದು ನನಗೆ ಆಗಿ ಈಗ ಮಲಗಿದ್ದೀನಿ.
ಹ್ಞೂ ಸರ್, ನಿಮ್ಮ ಫ್ಯಾಮಿಲಿ ಬಗ್ಗೆ ಹೇಳ್ಬೋದಾ?
ಹಾಂ, ನನ್ನ ನಾನು ನನಗೆ ಎರಡು ಮಕ್ಕಳಿದ್ದಾರೆ, ಪತ್ನಿ.
ಹ್ಞೂ ಹ್ಞೂ
ಎರಡು ಮಕ್ಕಳಲ್ಲಿ ಮಗ ಜಾಬಲ್ಲಿದ್ದಾನೆ, ಅವನು ಗುಜರಾತ್ ಇದ್ದಾನೆ.
ಎಲ್ಲಿರೋದು ಸರ್? ಗುಜರಾತಲ್ಲಿ ಹ್ಞೂ
ಮಗಳು ಡಿಗ್ರಿ
ಮಗಳು ಹೈಯರ್ ಸ್ಟಡೀಸ್ ಮಾಡಬೇಕು ಅಂತ ಇದ್ದಾರೆ ಸರ್?
ಇದ್ದಾಳೆ, ಅವಳು ಎಂ ಬಿ ಎ ಮಾಡಬೇಕು ಅಂತ ಇದ್ದೀವಿ.
ಇದ್ದಾರೆ ಸರ್. ಹ್ಞೂ
ಇನ್ನೂ ಹೈಯರ್ ಸ್ಟಡೀಸ್ ಎಲ್ಲಿ ಸೀಟ್ ಆಗುತ್ತೆ ಗೊತ್ತಿಲ್ಲ ಅಂತೂ ಇದ್ದೀವಿ.
ಹಾಂ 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 ಓಕೆ
ನಾವು ಮೂರು ಜನ, ನಾಲ್ಕು ಜನ ನಾವು ಒಂದು ಸದಸ್ಯರು.
ಸರ್, ನೀವು ಆ್ಯಕ್ಚುಲಿ ಅಬ್ಬೆತ್ ಮಂಗ್ಳದಲ್ಲಿ ಇದ್ದಿದ್ದು, ಇಲ್ಲಿಗೆ ಯಾಕೆ ಬಂದ್ರಿ ಸರ್?
ನನಗೆ ಆರೋಗ್ಯ ಅಲ್ಲಿದ್ದು ಆರೋಗ್ಯ ಸರಿಯಿಲ್ಲದ ಕಾರಣ ಮತ್ತು ಅಲ್ಲಿಯ ವೆದರ್ ನನಗೆ ಸೂಟ್ ಆಗ್ತಿಲ್ಲ, ಚಳಿ ಜಾಸ್ತಿ.
ಹಾಂ, ಚಳಿ ಜಾಸ್ತಿ.
ಅದಕ್ಕೆ ಬರೀ ವೆದರಿಗಾಗಿ ನಾವು ಇಲ್ಲಿ ಕೂಡುಮಂಗಳೂರಿಗೆ ಬಂದಿದ್ದೀವಿ.
ಕೂಡ್ ಮಂಗಳೂರಲ್ಲಿ.
ನನ್ನ ಮನೆ ಮಾಡಿ ಇಲ್ಲಿ ಇದ್ದೀವಿ.
ಹಾಂ ಹಾಂ ಇವಾಗ ಆರೋಗ್ಯ ಪರವಾಗಿಲ್ಲ.
ಈಗ ಸ್ವಲ್ಪ ಸುಮಾರು ಪರವಾಗಿಲ್ಲ, ಸುಮಾರು ಪರವಾಗಿಲ್ಲ.
ಹಾಂ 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 ಹಾಂ
ವೆದರ್ ಚೇಂಜ್ ಆದ ನಂತರ ಸ್ವಲ್ಪ ಸುಧಾರಣೆ ಆಗಿದೆ, ಸುಮಾರಾಗಿ ಸುಧಾರಣೆ ಆಗಿದೆ.
ಹಾಂ
ಅಲ್ಲಿದ್ರೆ ಭಾಳ ಕಷ್ಟದಲ್ಲಿದ್ದೆ, ಭಾಳ ಕಷ್ಟದಲ್ಲಿದ್ದೆ, ವಾಕ್ ಮಾಡೋಕ್ಕಾಗ್ತಿದ್ದಿಲ್ಲ, ಆ ಥರ ಪರಿಸ್ಥಿತಿ ಇದ್ದೆ.
ಹಾಂ
ಒಂದು ಸಮಯದಲ್ಲಿ ಹೇಗಿದ್ದೆ ಅಂತೇಳಿ ಮತ್ತೆ ಯೋಚನೆ ಮಾಡುವಾಗ ಬೇಜಾರಾಗ್ತಿತ್ತು, ಹಿಂಗೆ ಆಗ್ಬಿಟ್ಟಲ್ಲ ಅಂತ.
ಹ್ಞೂ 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 ಹ್ಞೂ
ಅಂತ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ ಎಲ್ಲರ ಸಹಕಾರದಿಂದ.
ಓಕೆ.
ನನ್ನ ಅಭಿಮಾನ ಗ್ರಾಮದಲ್ಲಿ ನನಗೆ ಕಾಫಿ ತೋಟ ಇದೆ, ಹತ್ತು ಎಕರೆ ತೋಟ ಇದೆ ಮತ್ತು ಗದ್ದೆ ಮೂರು ಎಕರೆ ಇದೆ.
ಹಾಂ ಹಾಂ ಸರ್, ಎಷ್ಟು ಎಕರೆ ಇದೆ ಸರ್? ಹಾಂ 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 ಸರ್, ಗದ್ದೆ ಎಲ್ಲ ಈಗ ಯಾರು ಮಾಡ್ತಾಯಿದ್ದಾರೆ?
ಅಲ್ಲಿ ಜೀವನ ಮಾಡ್ಕೊಂಡು ಇದ್ದೀನಿ. ಗದ್ದೆ ಈಗ ನಾವು ಎರಡು ವರ್ಷ ಆಯಿತು ಗದ್ದೆ ಮಾಡದೆ.
ಯಾಕೆ ಸರ್?
ಕಾರಣ ಆನೆ, ಕಾಡಾನೆ ಕಾಟ.
ಕಾಡಾನೆ ಕಾಟ.
ಹ್ಞೂ ಭಾಳ ಉಪಟಾಳದಿಂದ ನಾನು ಗದ್ದೆ ಮಾಡ್ತಿಲ್ಲ.
ಹಾಂ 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 ಹಾಂ
ಈಗ ನಾನು ಕಾಫಿ ತೋಟ ಮಾಡ್ತಾ ಇದ್ದೀನಿ, ಒಂದು ಸೈಡ್ ಮಾಡ್ತಾಯಿದ್ದೀನಿ.
ಹಾಂ
ಅಂತೂ ಗದ್ದೆ ಇಲ್ಲ ಈಗ, ಕಾಫಿ ತೋಟ ಮಾಡ್ಕೊಂಡು ಇದ್ದೀವಿ, ಜೀವನ ಮಾಡ್ಕೊಂಡು ಇದ್ದೀವಿ.
ಹಾಂ ಹಾಂ
ಪತ್ರಿಕೆ ಒಂದು ಸೈಟ್ ಅಷ್ಟೇ, ಅದು ನನ್ನೊಂದು ಹಾಬಿ, ಹಳೆಯಿಂದ ಮಾಡ್ಕೊಂಡು ಬಂದಿದ್ದೀನಿ.
ಹಾಂ ಹ್ಞೂ
ಅದಕ್ಕೆ ನಾನು ಮುಂದುವರ್ಸ್ಕೊಂಡು ಬಂದಿದ್ದೀನಿ, ಬರ್ತಾ ಇದ್ದೀನಿ.
ಹ್ಞೂ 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 ಹ್ಞೂ
ಯಾವುದೇ ಕಾರಣಕ್ಕೂ ನಾನು ನಿಲ್ಲಿಸ್ತಿಲ್ಲ, ಯಾಕಂದರೆ ಅದು ನನಗೆ ಹೆಸರು ಬಂದಿದೆ, ಪ್ರಶಸ್ತಿ ಬಂದಿದೆ, ಅದು ನಿಲ್ಲಿಸೋಗಿಲ್ಲ.
ಹ್ಞೂ ಹ್ಞೂ
ಆರೋಗ್ಯ ಸರಿ ಇಲ್ಲದ್ರು ಸಮೇತ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ ಸರ್, ನೀವು ಆರೋಗ್ಯ ಸರಿ ಇಲ್ಲ ಅಂದ್ರೂ ಈಗಲೂ ಮಾಡ್ತಾಯಿದ್ದೀರಿ ಅಂದರೆ ಸರ್, ಇದು ನೀವು ಗ್ರೇಟ್ಫುಲ್. ಈ ಥರನೇ ಮಾಡ್ತಾಯಿರಿ, ಚೆನ್ನಾಗಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಸರ್, ನೀವು ರಾಜಕೀಯ ಫೀಲ್ಡಲ್ಲಿದ್ದಾಗ ನೀವು ಏನೇನು ಅಭಿವೃದ್ಧಿ ಕೆಲಸ ಮಾಡಿದ್ದೀರ ಅಂತ ಹೇಳ್ಬೋದು ಸರ್ ನಿಮ್ಮ ಫೀಲ್ಡಲ್ಲಿ, ಪಂಚಾಯಿತಿಯಲ್ಲಿದ್ದರೆ?
ನಾನು ಮೊದಲು ಕುಡಿಯೋ ನೀರಿಗೆ ನಾನು ಆದ್ಯತೆ ಕೊಟ್ಟೆ.
ಹಾಂ
ಪ್ರತಿ ಮನೆಗೆ ಕುಡಿಯೋ ನೀರು ಮಾಡಿದ್ದೀನಿ. ಅದರಲ್ಲಿ ಕೇಂದ್ರ ಸರ್ಕಾರದ ಯೋಜನೆ ಆಗ ಅಂತಂದರೆ ವಾಜಪೇಯಿ ಸರ್ಕಾರ ಇರುವ ಸಮಯದಲ್ಲಿ ಸ್ವಜಲಧಾರ ಅಂತ ಒಂದು ಯೋಜನೆ ಮಾ ತಂದಿದ್ದೀನಿ, ಪಂಚಾಯತಿ ತಂದಿದ್ದೀನಿ.
ಹ್ಞೂ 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 ಹ್ಞೂ
ಪ್ರತಿ ಮನೆ ಮನೆ ನೀರು ವ್ಯವಸ್ಥೆ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಮಾಡಿದ ಎರಡು ಸಾವಿರದ ಇಸ್ವಿಯಲ್ಲಿ ಇವತ್ತು ಗಂಟ ಆ ಹೆಸರು ನನಗಿದೆ. ಯಾಕೆಂದರೆ ಅದು ಮಾಡ್ಕೊಂಡು ಬಂದೆ.
ಹ್ಞೂ
ಎಲ್ಲರೂ ತುಂಬ ಸಹಕಾರ ಕೊಟ್ಟಿದ್ದರು, ಆಗ ಕೊಟ್ಟಿದ್ದರು.
ಹ್ಞೂ ಹ್ಞೂ
ರಸ್ತೆಗಳು ಎಲ್ಲ ಕಡೆ ರಸ್ತೆ ಮಾಡಿದ್ದೀನಿ.
ಹ್ಞೂ ಹ್ಞೂ
ಅದರಲ್ಲಿ ಈಗ ಉದ್ಯೋಗಾರ್ಥಿ ಬಂದಾದ ನಂತರ ಕಾಂಕ್ರೀಟ್ ರಸ್ತೆ ಎಲ್ಲ ವಿಲೇಜ್ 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 ಮಾಡಿದ್ದೀನಿ, ಗ್ರಾಮಾಂತರ ಎಲ್ಲ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಗ್ರಾಮ ಶಾಸಕರಾದ ಅಪ್ಪುಚಂದ್ರನವರ ನೇತೃತ್ವದಲ್ಲಿ ತುಂಬ ತಾರಿನ ಕೆಲಸನೂ ಮಾಡಿದ್ದೀನಿ, ಡಾಂಬರೀಕರಣ ಮಾಡಿದ್ದೀನಿ, ಕುಡಿಯೋ ನೀರು ಮಾಡಿದ್ದೀನಿ, ರಸ್ತೆ ಮಾಡಿದ್ದೀನಿ.
ಹ್ಞೂ ಹ್ಞೂ ಓಕೆ.
ಮತ್ತು ತಡೆಗೋಡೆಗಳು, ಚರಂಡಿಗಳು ಅಂಥವು ಸಹ ಮಾಡಿದ್ದೀನಿ.
ಹ್ಞೂ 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 ಹ್ಞೂ
ಅಂತ ತುಂಬ ಉಪ ಮಾಡಿದ್ದೀನಿ. ಆದ್ದರಿಂದ ನಾಲ್ಕು ವಾರ್ಡಿನ ಜನ ಜನರನ್ನು ಗೆಲ್ಲಿಸಿದ್ದಾರೆ.
ಹ್ಞೂ ಹ್ಞೂ
ಆ ವಾರ್ಡು ಒಂದೇ ವಾರ್ಡಿಂದ ಮೂರು ಸಲ ಗೆಲ್ಲಿಸಿದ್ದಾರೆ.
ಹ್ಞೂ
ಪುನಃ ಇನ್ನೊಂದು ವಾರ್ಡಿನಿಂದ ಅಲ್ಲೂ ಗೆಲ್ಲಿಸಿದ್ದಾರೆ. ತುಂಬ ಕೆಲಸ ಮಾಡಿದ ಕಾರಣ ನನಗೆ ತುಂಬ ಸಹಕಾರ ಕೊಟ್ಟಿದ್ದಾರೆ, ನನಗೆ ಗೆಲ್ಲಿಸಿ ಕಳಿಸಿದ್ದಾರೆ. ಈಗ ಕೆಲಸ ಮಾಡಲಿಕ್ಕೆ ಆಗ್ತಿಲ್ಲ ಅಷ್ಟೇ. ಆದರೂ ನಾನು ಕೆಲವು ಕಡೆ ಸಹ ಮಾಡ್ತೀನಿ.
ಸರ್ ಪರವಾಗಿಲ್ಲ, ಈಗ ಆರೋಗ್ಯ ಸರಿ ಇಲ್ಲಲ್ಲ, ಇಷ್ಟೆಲ್ಲ ಮಾಡಿದಿರಲ್ಲ, ಅದಕ್ಕೆ ಗ್ರೇಟ್ಫುಲ್ thanks ಹೇಳಬೇಕು. ಇನ್ನು ಇನ್ನೇನು ಸರ್ ಮಾಡೋದು, ಇದಕ್ಕಿಂತ ಇನ್ನೇನು ಮಾಡ್ಬೇಕು ಹೇಳಿ?
ಅಲ್ಲ ಅದೇ ಮಾಡಿ ಅಲ್ಲ ಮಾಡಿ
ಅಲ್ಲ, ಮನುಷ್ಯನಿಗೆ ಆಸೆ ಅನ್ನೋದು ಇದ್ದೇ ಇರುತ್ತೆ, ಆದರೆ ದೇವರು ಎಲ್ಲದಕ್ಕೂ ಕೈ ಜೋಡಿಸ್ಬೇಕಲ್ವ.
ಅದೇ ಅಂತ ಮಾಡಿ.
ಅದಕ್ಕೆ ನೀವು ಆ ಥರ ಏನು ಬೇಜಾರೇನು ಮಾಡಬೇಡಿ.
ಇಲ್ಲ, ಧೈರ್ಯವಾಗಿದ್ದೀನಿ.
ಹಾಂ, ನಮಗೆ ನಿಮ್ಮ ಮನೆಗೆ ಬಂದು ತುಂಬ ಖುಷಿಯಾಯಿತು ನಿಮ್ಮ ಜೊತೆ ಮಾತಾಡೋದು ಅಂದರೆ ಒಂದು ಅಂದರೆ ಏನು ಅಂತ ಹೇಳಿದ್ರೆ ಒಂದು ಅದೃಷ್ಟ ಅಂತಲೇ ಹೇಳಬೇಕು, ಜೊತೆ ಬಂದು ಮಾತಾಡ್ತಾ ಇರೋದು ನಿಜವಾಗ್ಲೂ ಗ್ರೇಟ್ಫುಲ್.
ಆರೋಗ್ಯ ನಿಮಗೆ ತುಂಬ ಧನ್ಯವಾದಗಳು ನಮಗೆ.
ಯಾರು ಅಂದರೆ ಈ ಥರ ನಿಮಗೆ ಹುಷಾರಿಲ್ಲದೆ ಇರೋ ಕಾರಣ ನಿಮ್ಮ ಕೆಲವರು ಏನು ಮಾಡ್ತಾರೆ ಅಂದರೆ, ನಾನು ತುಂಬ ಜನ ಇಂಟರ್ವ್ಯೂಗೆ ಹೋಗಿದ್ದೀನಿ, ಹುಷಾರಿಲ್ಲ ಅನ್ನೋ ಒಂದು ಕಾರಣಕ್ಕೆ ಮನನೊಂದು ತಾನು ಇಂಟರ್ವ್ಯೂ ಕೊಡೋದಿಲ್ಲ ಅಂತಲೇ ಎಷ್ಟೋ ಜನ ಹೇಳಿದವ್ರು ನನಗಿದ್ದಾರೆ. ನೀವು ಕೊಟ್ಟಿದ್ದೀರಾ ನನಗೆ ಇವತ್ತು ಇಂಟರ್ವ್ಯೂ.
ನಾನು ನಮಗೆ ನೀವು ಬರ್ತೀನಿ ತುಂಬ ಖುಷಿಯಾಯಿತು.
ಹ್ಞೂ ಹ್ಞೂ
ಆದ ಕಾರಣ ನಾವು ನಮ್ಮ ಕರ್ತವ್ಯ ಕೆಲಸವನ್ನು ಮಾಡಿದೆ.
ಹ್ಞೂ
ಅದಾದ ಹಣ ಅಂಚುಗಳು ಬಂದುಕೊಂಡು ಸಂತೋಷದಿಂದ ಮಾತಾಡ್ತೀನಿ. ನೀವು ಸಹ ಒಳ್ಳೆ ಕೆಲಸ ಮಾಡ್ತೀರಿ ಅಂತ ಹೇಳಿ ಸಹ ನಮಗೆ ತಿಳಿದು ಗೊತ್ತಿದೆ. ತುಂಬ ವಾಟ್ಸಪ್ ನೋಡಿದ್ದೀನಿ, ಅದರಲ್ಲಿ ಯೂಟ್ಯೂಬಲ್ಲಿ ನಿಮ್ಮಂಥ ಕೆಲಸಗಳು ತುಂಬ ದೇವಸ್ಥಾನದ ಹಿಸ್ಟ್ರಿಗಳು, ಚರಿತ್ರೆಗಳನ್ನು ನೀವು ಅದನ್ನು ಬಿಂಬಿಸಿದ್ದೀರ.
ಹ್ಞೂ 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 ಹ್ಞೂ
ಪ್ರತಿ ಜನರಿಗೆ ವಿಚಾರ ಗೊತ್ತಿದೆ, ಸುಮಾರು ಜನರಿಗೆ ಅದು ಗೊತ್ತಿಲ್ಲ.
ಹ್ಞೂ ಹ್ಞೂ
ಅಷ್ಟೇ ದೇವಸ್ಥಾನ ಉಂಟು ಅಂತ ಗೊತ್ತಲ್ಲ, ಚರಿತ್ರೆ ಗೊತ್ತಿಲ್ಲ.
ಹ್ಞೂ
ಅದು ಅದನ್ನೆಲ್ಲ ಬಿಂಬಿಸಿ ನೀವು ಇಡೀ ಜನರಿಗೆ ಕೊಟ್ಟವ್ರು ನೀವು.
ಹ್ಞೂ
ಅದನ್ನು ನಿಜವಾಗಿ ಯಾವತ್ತೂ ಮರೆಯ ಮರೆಯೋಕ್ಕಾಗದಂಥ ಸಂಗತಿ ಅದು.
Thank you sir, thank you sir. ತುಂಬ thanks ನಿಮ್ಮ ಹತ್ರ ಇಷ್ಟೊತ್ತು ಮಾತಾಡೋದಕ್ಕೆ. ನೀವು ಹುಷಾರಿಲ್ಲದೆ ಇದ್ರೂ ನಮ್ಮ ಹತ್ರ ಇಷ್ಟೊತ್ತು ನೀವು ನಿಮ್ಮ ವಿಶ್ ಪ್ರೀತಿ ವಿಶ್ವಾಸನ ನಮ್ಮ ಹತ್ರ ಹಂಚ್ಕೊಂಡಿದ್ದಕ್ಕೆ ತುಂಬ thanks sir, ಧನ್ಯವಾದಗಳು.
ಧನ್ಯವಾದಗಳು. ಧನ್ಯವಾದಗಳು. Thank you.
Thank you sir, thank you.